ಬೆಂಗಳೂರಿನ ಬಿಜೆಪಿಯಲ್ಲಿ ಈಗ ಒಕ್ಕಲಿಗ ಪಾಲಿಟಿಕ್ಸ್ ಶುರುವಾಗಿದ್ಯಾ? ನಿವೃತ್ತಿ ಘೋಷಿಸಿರೋ ಸದಾನಂದ ಗೌಡರ ಸ್ಪರ್ಧೆಗೆ ಒತ್ತಾಯ ಕೇಳಿ ಬರ್ತಾ ಇದೆಯಾ? ಯಾಕೆ ಈ ಪ್ರಶ್ನೆ ಹೇಳ್ತೀವಿ. ಬೆಂಗಳೂರು ಬಿಜೆಪಿಯಲ್ಲಿ ಒಕ್ಕಲಿಗ ಪಾಲಿಟಿಕ್ಸ್ ಶುರುವಾಗಿದೆಯಾ ಅನ್ನೋ ಅನುಮಾನ ಇದೆ. ನಿವೃತ್ತಿ ಘೋಷಿಸಿರೋ ಸದಾನಂದ ಗೌಡರ ಸ್ಪರ್ಧೆಗೆ ಒತ್ತಾಯ ಕಂಡು ಬರ್ತಾ ಇದೆ. ಮತ್ತೆ ಬೆಂಗಳೂರು ಉತ್ತರದಿಂದ ಸ್ಪರ್ಧೆ ಮಾಡಿ ಅಂತ ಪಟ್ಟು ಹಿಡಿತಾ ಇದ್ದಾರೆ ನಾಯಕರು. ನಿನ್ನೆ ಏಕಾಏಕಿ ಡಿವಿಎಸ್ ಮನೆಗೆ ಬಿಜೆಪಿ ಹಿರಿಯ ನಾಯಕರು ಭೇಟಿ ಕೊಟ್ಟಿದ್ದಾರೆ. ನಿನ್ನೆ ಸಾಯಂಕಾಲ ಅಶೋಕ್, ಬೊಮ್ಮಾಯಿ, ಅಶ್ವಥ್ ನಾರಾಯಣ್ ಭೇಟಿ ಕೊಟ್ಟಿದ್ದಾರೆ. ನೀವು ಬೆಂಗಳೂರು ಉತ್ತರದಿಂದ ಮತ್ತೆ ಅಭ್ಯರ್ಥಿಯಾಗಿ ಅಂತ ಒತ್ತಡ ಹಾಕಿದ್ದಾರೆ. ಅಶೋಕ್, ಅಶ್ವಥ್ ನಾರಾಯಣ್ ನಡೆ ಈಗ ಕುತೂಹಲ ಮೂಡಿಸ್ತಾ ಇದೆ. ಸದಾನಂದ ಗೌಡರು ಆಲ್ರೆಡಿ ನಾನು ರಾಜಕೀಯ ನಿವೃತ್ತಿ ತಗೊಳ್ತೀನಿ ಅಂತ ಘೋಷಣೆ ಮಾಡಿ ಆಗಿದೆ. ಆಗ ಮಾತಾಡದೇ ಇರೋ ನಾಯಕರು ಈಗ ಆಕ್ಟಿವ್ ಆಗಿರೋದು ಯಾಕೆ? ಇದರ ಹಿಂದಿನ ಪಾಲಿಟಿಕ್ಸ್ ಏನು? ಹಿಂಗ್ ಒತ್ತಡ ಹಾಕ್ತಾ ಇರೋದರ ಹಿಂದಿದೆಯಾ ಒಕ್ಕಲಿಗ ಪಾಲಿಟಿಕ್ಸ್ ಅನ್ನೋದು ಸದ್ಯದ ಪ್ರಶ್ನೆ. ಬೆಂಗಳೂರು ಉತ್ತರ ಟಿಕೆಟ್ ಪಡೆಯೋ ಲೆಕ್ಕಾಚಾರದಲ್ಲಿ ಸಿಟಿ ರವಿ ಇದ್ದಾರೆ. ಸಿಟಿ ರವಿ ಬೆಂಗಳೂರಿಗೆ ಬಂದ್ರೆ ಬಿಜೆಪಿ ಒಕ್ಕಲಿಗರಲ್ಲೇ ಮತ್ತೆ ಪೈಪೋಟಿ ಶುರುವಾಗುತ್ತೆ. ಸಿಟಿ ರವಿ ಬೆಂಗಳೂರಲ್ಲಿ ರಾಜಕಾರಣ ಮಾಡಿದ್ರೆ ತಮಗ ಕಷ್ಟ ಆಗಬಹುದು ನಾಳೆ. ಹಾಗಾಗಿ ಸಿಟಿ ರವಿಗಿಂತ ಸದಾನಂದ ಗೌಡ್ರನ್ನೇ ಮತ್ತೆ ನಿಲ್ಲಿ ಅಂತ ನಾವು ಒತ್ತಡ ಹಾಕೋಣ ಅನ್ನೋ ನಿರ್ಧಾರಕ್ಕೆ ಬಂದಿದ್ದಾರ. ಸಿಟಿ ರವಿ ಒಂದು ವೇಳೆ ಬೆಂಗಳೂರಿಗೆ ಬಂದ್ರೆ ಬೆಂಗಳೂರಿನಲ್ಲಿ ಒಕ್ಕಲಿಗ ನಾಯಕರ ನಡುವೆ ಒಂದು ಪಾಲಿಟಿಕ್ಸ್ ಶುರುವಾಗತ್ತೆ. ಹಾಗಾದ್ರೆ ಯಾವ್ಯಾವ ನಾಯಕರು ಇದ್ರ ಬಗ್ಗೆ ಏನ್ ಹೇಳಿದ್ದಾರೆ ಕೇಳಿಸ್ಕೊಳ್ಳಿ.
ನಿನ್ನೆ ನಮ್ಮ ಹಿರಿಯ ನಾಯಕರುಗಳು ನನ್ನ ಮನೆ ಬಳಿ ಬಂದಿರುವಂಥದ್ದು ಮತ್ತು ಉತ್ತರದಿಂದ ನೀವು ಸ್ಪರ್ಧೆ ಮಾಡಬೇಕು, ನಿಮ್ಮ ಅವಶ್ಯಕತೆ ಇದೆ ನಮಗೆ ಅಂತ ಹೇಳುವಂಥ ಮಾತುಗಳನ್ನು ಹೇಳಿದ್ದು ನಿಜ. ಅವರು ಮಾತ್ರ ಅಲ್ಲ, ನನಗೆ ನನ್ನ ಕ್ಷೇತ್ರದ ಎಲ್ಲ ಶಾಸಕರು, ಯಶವಂತಪುರದಿಂದ ಸನ್ಮಾನ್ಯ ಸೋಮಶೇಖರರು ಮತ್ತು ಅವರ ಟೀಮು, ಮುನಿರಾಜು ಮತ್ತು ಅವರ ಟೀಮು, ಬೈರತಿ ಬಸವರಾಜ್ ಮತ್ತು ಅವರ ಟೀಮು, ಎಲ್ಲರೂ ಕೂಡ ನನಗೆ ದಿನನಿತ್ಯ ಫೋನ್ ಮಾಡಿ ಯಾಕೆ ಸರ್ ಹಿಂಗೆ ಮಾಡ್ತೀರಿ, ಯಾಕೆ ಸರ್ ಹಿಂಗೆ ಮಾಡ್ತೀರಿ ಅಂತ ನಾನು ಒತ್ತಡ ಮಾಡ್ತಾ ಇರುವಂಥದ್ದು. ನನಗೆಲ್ಲ ಮನಸ್ಸಿಗೆ ಒಂದು ಸಂತೋಷ. ಯಾಕೆ ಅಂತ ಹೇಳಿದರೆ, ನನ್ನ ಮೇಲೆ ಆ ರೀತಿಯ ಪ್ರೀತಿ ಇಟ್ಕೊಂಡಿದ್ದಾರೆ ಅಲ್ಲ ಅಂತ. ನನ್ನ ಲೋಕಸಭಾ ಕ್ಷೇತ್ರದ 8 ವಿಧಾನಸಭಾ ಕ್ಷೇತ್ರದಲ್ಲಿ ನನಗೆ ಯಾರೇ ವಿರೋಧಿಗಳಿಲ್ಲ. ಹೊಸಬರಿಗೆ ಅವಕಾಶ ಕಲ್ಪನೆ ಮಾಡಿಕೊಡಬೇಕು, ನನ್ನ ಅನುಭವಗಳನ್ನು ಪಕ್ಷಕ್ಕೆ ದಾರಿ ಇರಬೇಕು ಅಂತ ಹೇಳುವಂಥದ್ದು ಮಾತ್ರ ನನ್ನ ಅಭಿಪ್ರಾಯ. ನೋಡೋಣ ಏನಾಗುತ್ತೆ ಅಂತ.
ಪಕ್ಷದಲ್ಲಿ ನಾನು ಕೇಳಿ ಪಡೆದಿದ್ದು ಕಡಿಮೆ, ಪಕ್ಷ ಏನು ನಿರ್ಣಯ ಮಾಡುತ್ತೆ ಅದರಂತೆ ನಡೆದಿರೋದು ಜಾಸ್ತಿ. ನಾನೇನಾಗಬೇಕು ಅನ್ನೋದ್ರ ಬಗ್ಗೆ ಪಾರ್ಟಿ ತೀರ್ಮಾನ ಮಾಡುತ್ತೆ. ಎಲ್ಲರ ಜೊತೆಗೂ ನನ್ನ ಸಂಬಂಧ ಚೆನ್ನಾಗಿದೆ. ಬಾರದು ಬಪ್ಪದು, ಬಪ್ಪದು ತಪ್ಪದು ಅಂತ ಹೇಳಿ. ಅಶೋಕ್ ನನಗೆ ದೊಡ್ಡಣ್ಣನ ಸ್ಥಾನದಲ್ಲಿದ್ದಾರೆ. ದೊಡ್ಡಣ್ಣ ಯಾವಾಗಲೂ ತಮ್ಮನ ಬಗ್ಗೆ ಪ್ರೀತಿ ಇಟ್ಕೊಂಡಿರ್ತಾರೆ. ಅಶ್ವಥ್ ನಾರಾಯಣ ನಮ್ಮ ನೆಂಟ, ಅವ್ರ ಸಂಬಂಧ ಅವ್ರಿಗೆ ಹೆಣ್ಣು ಕೊಟ್ಟಿರೋದೇ ನಮ್ಮೂರಿನ ಹೆಣ್ಣು.
ಇವತ್ತೆಲ್ಲ ಒಂದು ಕಡೆ ರಾಜಕೀಯವಾಗಿ ಚುನಾವಣೆಯಿಂದ ನಿವೃತ್ತಿಯನ್ನು ಗೊಳ್ತಾ ಇದ್ದೀನಿ ಅಂತ ಸದಾನಂದ ಗೌಡರು ಭಾಳ ಸ್ಪಷ್ಟವಾಗಿ ಹೇಳಿಕೆ ಕೊಟ್ಟಿದ್ದು, ಬರುವಂಥ ಲೋಕಸಭಾ ಚುನಾವಣೆಯಲ್ಲಿ ನೀವು ಸ್ಪರ್ಧೆ ಮಾಡಬೇಕು ಅಂತ ನಮ್ಮ ಹಿರಿಯರು ಮಾಜಿ ಮುಖ್ಯಮಂತ್ರಿಗಳಾದಂಥ ಬಸವರಾಜ ಬೊಮ್ಮಾಯಿಯವರು, ಅಶೋಕ್ ಅವರು, ಇಲ್ಲ ನೀವು ಇದನ್ನು ಪುನರ್ ಪರಿಶೀಲನೆ ಮಾಡಬೇಕು, ಬರುವಂಥ ಲೋಕಸಭಾ ಚುನಾವಣೆಯಲ್ಲಿ ನೀವು ಸ್ಪರ್ಧೆಯನ್ನು ಮಾಡಬೇಕು ಅಂತ ಅವ್ರನ್ನ ಒತ್ತಾಯ ಮಾಡಲಿಕ್ಕೆ ಅವ್ರನ್ನ ಹೋಗಿ ಭೇಟಿ ಮಾಡಿದ್ದು. ಹಾಗಾಗಿ ಅವರು ತಕ್ಷಣ ಯಾವುದಕ್ಕೂ ಒಪ್ಪಿಲ್ಲ. ಪಕ್ಷ ತಗೊಂಡ್ರೆ ನಿಲುವಿಗೆ, ಆ ನಿಲುವಿಗೆ ನಿಮ್ಮ ಸಹಮತ ಇರಲಿ, ನೀವೇನು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬೇಕು ಅಂತ ಹೇಳಿಲ್ಲ, ಪಕ್ಷ ತಗೊಳ್ಳೋಂಥ ನಿರ್ಧಾರವನ್ನು ಗೌರವಿಸಿ ಅಂತ ಭಾಳ ಸ್ಪಷ್ಟವಾಗಿ ತಿಳಿಸೋ.
ಹಾಗಾದ್ರೆ ಇದರ ಕ್ಯಾಲ್ಕುಲೇಷನ್ ಏನು, ಇದ್ರ ಬಗ್ಗೆ ನಮಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ನಮ್ಮ ಜೊತೆ ಹಂಚ್ಕೊಳ್ತಾರೆ ರವಿ ಶಿವರಾಮ್. ಮತ್ತೊಮ್ಮೆ ಸಂಪರ್ಕದಲ್ಲಿದ್ದಾರೆ. ರವಿ ಶಿವರಾಮ್, ಸದಾನಂದ ಗೌಡರು ನಿವೃತ್ತಿ ಘೋಷಣೆ ಮಾಡಿದಾಗ ಒಬ್ಬರು ತುಟಿ ಬಿಚ್ಚಲಿಲ್ಲ, ಯಾವ ನಾಯಕರು ಬೇಡ ನೀವು ಹಿಂಗ್ ಮಾಡಬೇಡಿ ಅಂತ ಹೇಳಿಲ್ಲ. ಈಗ ಏಕಾಏಕಿ ಸದಾನಂದ ಗೌಡರ ಮನೆಗೆ ಹೋಗಿ ಕೂತು ಅಯ್ಯಯ್ಯೋ ನೀವು ನಿಲ್ಲದೆ ಎಲ್ಲ ಇರಬೇಡಿ ಅನ್ನೋ ಲೆವೆಲ್ಗೆ ಬಂದಿದ್ದಾರೆ. ಏನಿದು ಕ್ಯಾಲ್ಕುಲೇಷನ್?
ರಾಜಕಾರಣದಲ್ಲಿ ಯಾರಿಗೆ ಎಷ್ಟೊತ್ತಿಗೆ ಯಾರ ಮೇಲೆ ಪ್ರೀತಿ ಬರ್ತದೆ, ಯಾರಿಗೆ ಎಷ್ಟೊತ್ತಿಗೆ ಯಾರ ಮೇಲೆ ದ್ವೇಷ ಹುಟ್ಟುತ್ತದೆ ಹೇಳೋದು ಬಹಳ ಕಷ್ಟ. ಯಾಕೆಂದರೆ ಸದಾನಂದ ಗೌಡರಿಗೂ R Ashok ಅವರಿಗೂ ರಾಜಕೀಯವಾಗಿ ಹೇಳ್ಕೊಳ್ಳುವಂಥ ಉತ್ತಮ ಸಂಬಂಧಗಳೇನಿಲ್ಲ. ಅವರು ಬೆಂಗಳೂರು ಉತ್ತರವನ್ನು ಪ್ರತಿನಿಧಿಸಿದರೆ R Ashok ಅವರು ಬೆಂಗಳೂರು ದಕ್ಷಿಣಕ್ಕೆ ಪ್ರತಿನಿಧಿಸ್ತಾರೆ. ಆ ಬೆಂಗಳೂರು ಉತ್ತರ ಮತ್ತು ದಕ್ಷಿಣದ ಸಂಘಟನೆ ವಿಚಾರಕ್ಕೆ ಅನೇಕ ಬಾರಿ ಅನೇಕ ಗೊಂದಲಗಳಾಗಿದ್ದಾವೆ. ಬೆಂಗಳೂರು ಉತ್ತರದವರು ಏನಾದ್ರು ತಪ್ಪು ಮಾಡಿದ್ರೆ ಕ್ರಮ ಆಗೋದಿಲ್ಲ, ದಕ್ಷಿಣದವ್ರು ಮಾಡಿದ್ರೆ ಕ್ರಮ ಆಗುತ್ತೆ, ಈ ರೀತಿಯ ಚರ್ಚೆಗಳು ಪಾರ್ಟಿ ವಲಯದಲ್ಲಿ ಆಗಿದ್ವು. ಆದರೆ ಈಗ ನಿನ್ನೆ R Ashok, ಬಸವರಾಜ ಬೊಮ್ಮಾಯಿ ಮತ್ತು ಡಾಕ್ಟರ್ ಅಶ್ವಥ್ ನಾರಾಯಣ ಗೌಡರು ಹೋಗಿ ಸದಾನಂದ ಗೌಡರ ಮನೆಗೆ ಭೇಟಿ ಮಾಡಿದ್ದು ಬಹಳ ಕುತೂಹಲದ ವಿಷಯ. ಅದರಲ್ಲೂ ಬಹಳ ಕುತೂಹಲ ಏನು ಗೊತ್ತಾ ಭಾವನಾ, R Ashok ಮತ್ತು ಡಾಕ್ಟರ್ ಅಶ್ವಥ್ ನಾರಾಯಣ್ ಒಟ್ಟಿಗೆ ಹೋಗಿದ್ದು ಬಹಳ ಕುತೂಹಲ. ಯಾಕೆಂದರೆ ಅಶೋಕ್ ಮತ್ತು ಅಶ್ವಥ್ ನಾರಾಯಣ ಅವರ ರಾಜಕೀಯ ಸಂಬಂಧಗಳು ಕೂಡ ಎಷ್ಟರ ಮಟ್ಟಿಗೆ ಉತ್ತಮವಾಗಿದೆ ಅನ್ನೋದನ್ನು ಕೂಡ ಬಿಜೆಪಿಯ ಬಹುತೇಕ ಕಾರ್ಯಕರ್ತರಿಗೂ ಗೊತ್ತು, ನಾಯಕರುಗಳಿಗೂ ಗೊತ್ತು. ಅದೇನೇ ಇರಲಿ, ಆದರೆ ಸದಾನಂದ ಗೌಡರು ರಾಜಕೀಯ ನಿವೃತ್ತಿಯನ್ನು ನಾನು ಘೋಷಣೆ ಮಾಡಿದ್ದೀನಿ ಹೇಳುವಂಥ ಅಧಿಕೃತವಾದ ಹೇಳಿಕೆಗಳನ್ನು ಕೊಟ್ಟಿದ್ದರು. ಆಗ ತಾವು ಹೇಳಿದಂತೆ ಅಶೋಕ್ ಅವರಾಗಲಿ ಡಾಕ್ಟರ್ ಅಶ್ವಥ್ ನಾರಾಯಣ ಅವರಾಗಲಿ ಯಾರು ಕೂಡ ಅದರ ಬಗ್ಗೆ ಅವರಿಲ್ಲ ನೀವು ಸ್ಪರ್ಧೆ ಮಾಡಬೇಕು ಅನ್ನುವಂಥ ಮಾತುಗಳನ್ನು ಹೇಳಿರಲಿಲ್ಲ. ಆದರೆ ಯಾವಾಗ CT Ravi ಅವರ ಹೆಸರು ಇರಬಹುದು ಮತ್ತು ಶೋಭಾ ಕರಂದ್ಲಾಜೆ ಅವರ ಹೆಸರು ಪಾರ್ಟಿ ವಲಯದಲ್ಲಿ ಅಥವಾ ಸಾರ್ವಜನಿಕವಾಗಿ ಚರ್ಚೆಗೆ ಬಂತು. ಆದರೆ ಶೋಭಾ ಕರಂದ್ಲಾಜೆ ಅವರು ಮೊನ್ನೆಯಷ್ಟೇ ಉಡುಪಿ ಚಿಕ್ಕಮಗಳೂರಲ್ಲಿ ಮಾತನಾಡ್ತಾ ಹೇಳಿದರು, ಇಲ್ಲ ನಾನು ನನ್ನ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲೇ ಸ್ಪರ್ಧೆ ಮಾಡ್ತೀನಿ, ಆ ಕಾರಣಕ್ಕೋಸ್ಕರ ನಾನು ಗೊಂದಲವನ್ನು ತೆರೆ ಎಳೆದರು. ಈಗ ಉಳಿದಿರೋದು CT Ravi ಅವರ ಹೆಸರು. ಬೆಂಗಳೂರು ಉತ್ತರದಲ್ಲಿ ಭಾವನಾ 24 ಲಕ್ಷ ಓಟುಗಳಿದ್ದಾವೆ, ಬಹುತೇಕ ಒಕ್ಕಲಿಗರ ಓಟುಗಳು ಒಂದು ನಿರ್ಣಾಯಕ ಎನ್ನುವಂಥ ಹಂತದಲ್ಲಿದ್ದಾವೆ. ಹೀಗಾಗಿ ಬೆಂಗಳೂರು ಉತ್ತರದಲ್ಲಿ ಸ್ಪರ್ಧೆ ಮಾಡುವಂಥವರು ಮೊದಲು ಒಕ್ಕಲಿಗರು ಆಗಿರಬೇಕು, ಜೊತೆಗೆ ಒಂದಿಷ್ಟು ವರ್ಚಸ್ಸುಳ್ಳವರು ಆಗಿರಬೇಕು ಅನ್ನುವಂಥದ್ದು ಮಾತುಗಳಿದ್ದಾವೆ. ಆದರೆ CT Ravi ಅವರಿಗೆ ಒಂದು ವೇಳೆ ಕನ್ಸಿಡರ್ ಮಾಡಿದರೆ CT Ravi ಅವರಿಗೆ ಆ ಎರಡು ಒಂದು ಜವಾಬ್ದಾರಿಗಳಿದ್ದಾವೆ. ಯಾಕೆಂದರೆ ಸಿ.ಟಿ. ರವಿ ಅವರು ಪಾರ್ಟಿಯಲ್ಲಿ ಹಿರಿಯರಾಗಿದ್ದಾರೆ, ಅವರು ಈ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಸೋತಿದ್ದಾರೆ, ಅದಕ್ಕೆ ಅನೇಕ ಕಾರಣಗಳಿದ್ದಾವೆ. ಆದರೆ ಅವರನ್ನು ಒಂದು ವೇಳೆ ಲೋಕಸಭೆಗೆ ಪರಿಗಣಿಸೋದಾದರೆ ಬೆಂಗಳೂರು ಉತ್ತರ ಉತ್ತಮ ಎನ್ನುವಂಥದ್ದು ಪಾರ್ಟಿ ವಲಯದಲ್ಲಿ ಒಂದಿಷ್ಟು ಆಂತರಿಕವಾಗಿ ಕೂಡ ಚರ್ಚೆ ಆಗ್ತಾ ಇದ್ದಾವೆ. ಭಾವನ ತಮ್ಮ ನೆನಪಿದೆ ಅಂತ ಅಂದ್ಕೊಳ್ತೇನೆ, ಡಿ.ಬಿ. ಚಂದ್ರೇಗೌಡರು ಕೂಡ ಬೆಂಗಳೂರು ಉತ್ತರವನ್ನು ಅಲ್ಲಿಂದ ಸ್ಪರ್ಧೆ ಮಾಡಿದರು. ಅವರು ಕೂಡ ಉಡುಪಿ ಚಿಕ್ಕಮಗಳೂರು ಭಾಗದವರೇನೆ. ಹೀಗಾಗಿ ಬೆಂಗಳೂರು ಉತ್ತರಕ್ಕೆ ಹೊರಗಿನಿಂದ ಬಂದು ಸ್ಪರ್ಧೆ ಮಾಡಿದವರು ಅನೇಕರಿದ್ದಾರೆ. ಈ ಕಾರಣಕ್ಕೋಸ್ಕರ ಸಿ.ಟಿ. ರವಿ ಹೆಸರು ಬರ್ತಾ ಇದೆ. ಈ ಸಂದರ್ಭದಲ್ಲಿ ಅಶೋಕ್ ಅವರು ಮತ್ತು ಅಶ್ವಥ್ ನಾರಾಯಣ ಅವರು ಸೇರಿದಂತೆ ಕೆಲವರು ಸದಾನಂದ ಗೌಡರ ಮನೆ ಹೋಗಿಲ್ಲ, ನೀವೇ ಸ್ಪರ್ಧೆ ಮಾಡಬೇಕು ಎನ್ನಿಂದ ಹೇಳಿರುವುದರ ಅರ್ಥ, ಬೆಂಗಳೂರಿಗೆ ಮತ್ತೊಬ್ಬ ಪ್ರಮುಖ ಒಕ್ಕಲಿಗ ನಾಯಕ ಬಂದಾಗ ಸಹಜವಾಗಿ ರಾಜಕೀಯವಾಗಿ ಒಂದಿಷ್ಟು ಮೇಲಾಟಗಳಾಗ್ತವೆ. ತಮ್ಮ ರಾಜಕಾರಣಿಗಳು ಸಹಜವಾಗಿ ತಮ್ಮ ತಮ್ಮ ಒಂದು ಬುಡವನ್ನು ಕೂಡ ನೋಡಿಕೊಂಡು ತಮ್ಮ ಮುಂದಿನ ಭವಿಷ್ಯದ ರಾಜಕಾರಣವನ್ನು ಗಮನದಲ್ಲಿಟ್ಟುಕೊಂಡು ನಿರ್ಣಯಗಳನ್ನು ಮಾಡ್ತಾರೆ. ಈಗ ಸಿ.ಟಿ. ರವಿ ಅವರು ಇನ್ನೂ ಹೆಂಗಿದ್ದಾರೆ, ಅವರು ಬಂದ ವೇಳೆ ಬೆಂಗಳೂರಿನ ರಾಜಕಾರಣಕ್ಕೆ ಎಂಟ್ರಿಯನ್ನು ಕೊಟ್ಟಾಗ ತಮ್ಮ ಅಸ್ತಿತ್ವದ ಪ್ರಶ್ನೆಯೂ ಕೂಡ ಬರಬಹುದು ಎನ್ನುವಂಥ ಯೋಚನೆಯನ್ನು ಅಶೋಕ್ ಮತ್ತು ಅಶ್ವಥ್ ನಾರಾಯಣ್ ಮಾಡಿದ್ದಾರೆ ಹೇಳುವಂಥ ಚರ್ಚೆಯು ಕೂಡ ಈಗಾಗಲೇ ಪಾರ್ಟಿ ವಲಯದಲ್ಲಿ ಆಗ್ತಾ ಇದ್ದಾವೆ. ಇವತ್ತು ಸಿ.ಟಿ. ರವಿ ಅವರು ಕೊಟ್ಟಂಥ ಹೇಳಿಕೆಗಳನ್ನು ನೀವು ನೋಡಿರಬಹುದು. ಬಾರದು ಬಪ್ಪದು ಬಪ್ಪದು ತಪ್ಪದು ಅನ್ನುವಂಥದ್ದು, ಅಂದರೆ ಮಾರ್ಮಿಕವಾಗಿ ಹೇಳುವಂಥ ಪ್ರಯತ್ನವನ್ನು ಮಾಡಿದರು. ಯಾಕೆಂದರೆ ತನಗೆ ಬರಬೇಕಾದ್ದು ಬಂದೇ ಬರ್ತವೆ, ಯಾರೇ ಮಾಡಿದ್ರು ತಪ್ಸೋದಕ್ಕಾಗೋದಿಲ್ಲ ಅನ್ನುವಂಥದ್ದು. ಜೊತೆಗೆ ಅವರು ಕೊನೆಯಲ್ಲಿ ಕೊಟ್ಟಂಥ ಒಂದು ಟಾಂಗು, ಅಶೋಕ್ ಅವರು ನಂಗೆ ದೊಡ್ಡಣ್ಣ ಇದ್ದಂತೆ, ಅಶ್ವಥ್ ನಾರಾಯಣ್ ನನಗೆ ನೆಂಟ ಇದ್ದಾರೆ, ಹಾಗಾಗಿ ಅವರೆಲ್ಲರೂ ಕೂಡ ವಿಶ್ವಾಸದಲ್ಲಿ ನಾ ಇದೇನು ಹೇಳುವಂಥ ಮಾತುಗಳನ್ನು ಹೇಳ್ತಾ ಇದ್ರು. ಅಂದರೆ ಬರಬೇಕಾಗಿದ್ದು ಬರ್ತವೆ, ಯಾರು ತಪ್ಸೋಕ್ಕಾಗೋದಿಲ್ಲ ಅನ್ನೋದ್ರ ಅರ್ಥ ಏನು? ಒಂದು ವೇಳೆ ಒಂದು ಅವಕಾಶಗಳು ಸಿ.ಟಿ. ರವಿ ಅವರಿಗೆ ಸಿಕ್ಕಿದ್ರೆ, ಪಾರ್ಟಿ ಅದಕ್ಕೆ ಅನುವನ್ನು ಮಾಡಿಕೊಟ್ರೆ ಸಿ.ಟಿ. ರವಿ ಅವರು ನಿಲ್ಲೋದಕ್ಕೆ ಯೋಚನೆಯನ್ನು ಮಾಡಿದಂತೆ ಕಾಣ್ತಾ ಇದೆ. ಈ ಸಂದರ್ಭದಲ್ಲಿ ಅವರು ನಿಲ್ಲಬಹುದು ಎನ್ನುವಂಥ ಅಂದಾಜನ್ನು ಪಡೆದೆ ಈ ಪ್ರಮುಖ ಇಬ್ಬರು ನಾಯಕರುಗಳು ಹೋಗಿದ್ದಾರೆ ಎನ್ನುವಂಥದ್ದು ಸ್ವತಃ ಬಿಜೆಪಿ ವಲಯದಲ್ಲಿ ಆಗ್ತಾ ಇರುವಂಥ ಚರ್ಚೆ. ಆದರೆ ಅಶ್ವಥ್ ನಾರಾಯಣ ಅವರು ಹೇಳಿದ್ದಾರೆ, ಇಲ್ಲ ಬೇರೆಯವರು ಯಾರು ಬರ್ತಾರೆ ಇನ್ನೊಂದು ಮಾಡ್ತಾರೆ, ಅದು ಮುಂದೆ ಚರ್ಚೆ ಆಗುವಂಥದ್ದು. ಆದರೆ ಈಗ ನಾವು ಹೋಗಿರುವಂಥದ್ದು ಮತ್ತೊಮ್ಮೆ ನೀವು ಸ್ಪರ್ಧೆ ಮಾಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ನಾವು ಸದಾನಂದ ಗೌಡರ ಮನೆ ಹೋಗಿದ್ದೀವಿ ಎನ್ನುವಂಥ ಮಾತನ್ನು ಹೇಳಿ ಅದಕ್ಕೆ ಸಮಜಾಯಿಷಿಯನ್ನು ಕೊಟ್ಟಿದ್ದಾರೆ. ಆದರೆ ಪಾರ್ಟಿ ಇದನ್ನು ಹೇಗೆ ಕನ್ಸಿಡರ್ ಮಾಡುತ್ತೆ ಅನ್ನೋದನ್ನು ನೋಡಬೇಕಾಗಿದೆ. ಭಾವನಾ ಗಮನಿಸಿ, ಸಿ.ಟಿ. ರವಿ ಅವರು ಈ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ ಸೋತಿದ್ದಾರೆ. ಅವರು ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಇದ್ದರು, ಅವರನ್ನು ಅದರಿಂದ ಏನು ಅವ್ರ ಜವಾಬ್ದಾರಿಯನ್ನು ತೆಗೆದಿದ್ದಾರೆ. ಈಗ ಸಿ.ಟಿ. ರವಿ ಅವರು ರಾಜಕೀಯವಾಗಿ ಪಾರ್ಟಿಯಲ್ಲಿ ಕೋರ್ ಕಮಿಟಿಯಲ್ಲಿ ಇದ್ದರೂ ಕೂಡ ಅವ್ರಿಗೆ ಪಾರ್ಟಿಯಲ್ಲಿ ಜವಾಬ್ದಾರಿ ಅನ್ನುವಂಥದ್ದು ಇರ್ಬೋದು, ಅಥವಾ ಅವರಿಗೆ ಈಗಿರುವಂಥ ಆಪ್ಷನ್ ಒಂದೇ, ಅವ್ರಿಗೇನಾದರೂ ಒಂದು ಅವಕಾಶವನ್ನು ಕೊಡಬೇಕು ಅಂತ ಹೇಳಿದಾಗ ಲೋಕಸಭಾ ಚುನಾವಣೆ ಕಣ್ಮುಂದಿದೆ.
Right
ಈ ಕಾರಣಕ್ಕೋಸ್ಕರ ಲೋಕಸಭಾ ಚುನಾವಣೆಯಲ್ಲಿ ಸಿ.ಟಿ. ರವಿ ಅವರನ್ನು ನಿಲ್ಲಿಸೋದಕ್ಕೆ ಕೂಡ ಪಾರ್ಟಿ ಒಂದು ಹಂತದಲ್ಲಿ ಯೋಚನೆಯನ್ನು ಕೂಡ ಮಾಡಿದೆ.
right
ನಂಗಿರುವಂಥ ಮಾಹಿತಿಯ ಪ್ರಕಾರ ಭಾವನಾ, ಸ್ವತಃ ಸದಾನಂದ ಗೌಡರಿಗೂ ಕೂಡ ಸಿ.ಟಿ. ರವಿ ಅವರು ಬಂದರೆ ಬರಲಿ ಎನ್ನುವಂಥ ಯೋಚನೆ ಇದೆ ಅನ್ನುವಂಥದ್ದು ಮಾಹಿತಿ. ಈ ಎಲ್ಲ ಕಾರಣಕ್ಕೋಸ್ಕರ ಇಬ್ಬರು ನಾಯಕರು ಹೋಗಿದ್ದು ಬಹಳ ಚರ್ಚೆ ಆಗ್ತಾ ಇದೆ.
right. Quick ಆಗಿ ಎರಡು ಪ್ರಶ್ನೆ. ಒಂದು, ಇವತ್ತಿನ ಕೋರ್ ಕಮಿಟಿ ಸಭೆಯಲ್ಲಿ ಇನ್ಸೈಡ್ ಚರ್ಚೆಗಳೇನಾದ್ರೂ ನಡೆದ್ವಾ?
ಆದರೆ ಅಂತಿಮವಾಗಿ
ನಾಯಕರ ನಾಯಕರ ಮಧ್ಯೆ ಹಿಂಗಿದ್ದೊಂದು ಟಾಕ್ ಏನಾದ್ರೂ ನಡೀತಾ? ಒಂದು, ಆವಾಗ ಮಾತಾಡದೇ ಇರೋ ನಾಯಕರು ಈಗ ಮನೆಗೆ ಬಂದು ಮಾತಾಡ್ತಾ ಇದ್ದಾರೆ. ಇದಕ್ಕೆ ಸದಾನಂದ ಗೌಡರ ರಿಯಾಕ್ಷನ್ ಏನಿದೆ? On camera okay, off the camera ಏನಿದೆ?
ಆಫ್ ಕ್ಯಾಮ್ರಾ ಅದು ಹೇಳ್ತಾ ಇದ್ದೀನಿ, ಸದಾನಂದ ಗೌಡರು ಕೂಡ ಸಿ.ಟಿ. ರವಿ ಅವರು ಬಂದರೆ ಬರಲಿ ಅನ್ನುವಂಥ ಆ ಒಂದು ಮನಸ್ಸಿದೆ. ಆ ಮಾಹಿತಿಯ ಪ್ರಕಾರ ಸಿ.ಟಿ. ರವಿ ಅವರಿಗೆ ಇಲ್ಲ ನೀವು ಬೆಂಗಳೂರು ಉತ್ತರಕ್ಕೆ ಬನ್ನಿ ಹೇಳುವಂಥ ಮಾತುಗಳನ್ನು ಸ್ವತಃ ಸದಾನಂದ ಗೌಡರೇ ಒಮ್ಮೆ ಹೇಳಿದ್ದಾರೆ ಎನ್ನುವಂಥದ್ದು ಕೂಡ ಮಾಹಿತಿ. ಯಾಕೆಂದರೆ ಸದಾನಂದ ಗೌಡರು ಈಗಾಗಲೇ ಚುನಾವಣಾ ರಾಜಕಾರಣದಿಂದ ಹಿಂದೆ ಸರಿದಿದ್ದಾರೆ. ಜೊತೆಗೆ ಅವರಿಗೆ ಗೊತ್ತಿದೆ, ಆ ಕೇಂದ್ರದಲ್ಲಿ ಮಿನಿಸ್ಟರ್ ಆಗಿದ್ದೆ ತಾನು ಈಗ ಮತ್ತೆ ಚುನಾವಣೆಗೆ ನಿಂತು ಒಬ್ಬ ಖಾಲಿ ಸಂಸದನಾಗಿರೋದಿಲ್ಲ, ಸಂಸದನಾಗಿದ್ದರೆ ಏನು ಪ್ರಯೋಜನ ಎನ್ನುವಂಥದ್ದು ಕೂಡ ಸದಾನಂದ ಗೌಡರು ಗೊತ್ತಿದೆ. ಜೊತೆಗೆ ಅವರು ಮನಸ್ಪೂರ್ವಕವಾಗಿ ಹೇಳಿದಂಥ ಒಂದು ಮಾತು, ಇಲ್ಲ ನನಗೆ ಸಾಕು, ನಾನು ಯುವಕರಿಗೆ ಅವಕಾಶವನ್ನು ಮಾಡಿಕೊಡ್ತೀನಿ ಅಂತೇಳಿ.
Right
ಹೀಗಾಗಿ ಸ್ವತಃ ಸದಾನಂದ ಗೌಡರಿಗೂ ಮನಸ್ಸಿದೆ. ಒಂದು ವೇಳೆ ಪಾರ್ಟಿ ಅನುವನ್ನು ಮಾಡಿಕೊಟ್ರೆ ಬಹುಶಃ ಸಿ.ಟಿ. ರವಿ ಅವರು ಬೆಂಗಳೂರು ಉತ್ತರದ ಆ ಕ್ಯಾಂಡಿಡೇಟ್ ಆದರೂ ಅಚ್ಚರಿಯನ್ನು ಪಡಬೇಕಾಗಿಲ್ಲ. ಆದರೆ ಅಂತಿಮವಾಗಿ ತೀರ್ಮಾನ ಮಾಡೋದು ಯಾರು? ಅದು ಹೈಕಮಾಂಡ್.
right
high command ಯಾವ ತೀರ್ಮಾನವನ್ನು ಕೈಗೊಳ್ಳುತ್ತೆ ಹೇಳುವಂಥದ್ದೇ ಬಹಳ ಮುಖ್ಯವಾಗಿರುತ್ತೆ. ಯಾಕೆಂದರೆ ತೇಜಸ್ವಿ ಸೂರ್ಯನಿಗೆ ಟಿಕೆಟನ್ನು ಕೊಡುವಾಗಲೂ ಕೂಡ ಇದೇ ರೀತಿಯ ಒಂದಿಷ್ಟು ರಾಜಕೀಯ ಮೇಲಾಟಗಳಾಗಿದ್ವು.
right.
ಆದರೆ ಅಂತಿಮವಾಗಿ ಹೈಕಮಾಂಡ್ ತೀರ್ಮಾನವನ್ನು ಮಾಡಿದ್ರಿಂದ ಯಾರಿಗೂ ಏನು ಮಾಡೋಕ್ಕಾಗಿರಲಿಲ್ಲ. ಈಗ ಸಿ.ಟಿ. ರವಿ ಅವರದ್ದು ಕೂಡ ಅದೇ ಹಾದಿಯಲ್ಲಿ ಸಾಗ್ತಾ ಇದೆ ಅಂತ ಅನ್ಸುತ್ತೆ.
ಧನ್ಯವಾದ ರವಿ ನಿಮ್ಮೆಲ್ಲ ಮಾಹಿತಿಗೆ. ಇದೇ ಸ್ಟೋರಿಯೊಂದಿಗೆ ನಮ್ಮ ಇವತ್ತಿನ party rounds ಮುಗಿಸೋ ಸಮಯ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.